Welcome back to Dream Life channel. ಇವತ್ತು ನಾವು ಮೈಸೂರು ಪಾಕ್ ಮಾಡೋದನ್ನು ನೋಡೋಣ. ಫಸ್ಟು ಒಂದು ಬಾಣಲೆಗೆ 1 ಕಪ್ ಸಕ್ಕರೆ, ಇದಕ್ಕೆ 1 ಕಪ್ ನೀರು ಎರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆಳೆ ಪಾಕ ಬರುವವರೆಗೆ ಕುದಿಸಬೇಕು. ನಂತರ ಒಂದು ಮಿಕ್ಸಿಂಗ್ ಬೌಲಲ್ಲಿ 1 ಕಪ್ ಕಡಲೆ ಹಿಟ್ಟು, ಇದಕ್ಕೆ 2 ಕಪ್ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಸರಿ ಹಾಕಿ ಚೆನ್ನಾಗಿ ಗಂಟುಗಳಿಲ್ಲದಂತೆ ಮಿಕ್ಸ್ ಮಾಡಬೇಕು. ಸಕ್ಕರೆ ಪಾಕ ಬಂದಿದೆ, ಒಂದೆಳೆ ಪಾಕ. ನಂತರ ಇದಕ್ಕೆ ಮಿಕ್ಸ್ ಮಾಡಿರುವಂತಹ ಕಡಲೆ ಹಿಟ್ಟಿನ ಮಿಕ್ಸರನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕೈ ಬಿಡದಂತೆ ಕಲಸಬೇಕು. ಇದು ಎಣ್ಣೆ ಜೊತೆ ಚೆನ್ನಾಗಿ ಕುದಿಯಬೇಕು. ಒಂದು ಟ್ರೇಗೆ ತುಪ್ಪವನ್ನು ಸವರಿ ಇಟ್ಕೊಳ್ಳೋಣ. ನೋಡಿದರೆ ಕನ್ಸಿಸ್ಟೆನ್ಸಿ ಗಟ್ಟಿ ಆಗ್ತಾಯಿದೆ. ಇದು ಚೆನ್ನಾಗಿ ಕುದ್ದು ನೊರೆ ನೊರೆ ಥರ ಹಿಟ್ಟೆಲ್ಲ ಪಫಿ ಪಫಿ ಆಗೋವರೆಗೂ ಇದನ್ನು ಕುದಿಸ್ಕೋಬೇಕು. ನೋಡಿ ಹೇಗಾಗಿದೆ ಹಿಟ್ಟು, ಕಡಲೆ ಹಿಟ್ಟು ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಥರ ನೊರೆ ನೊರೆ ಥರ ಬಂದಿದೆ, ಫುಲ್ ಸ್ಪಾಂಜಿ ಥರ. ಇವಾಗ ಮೈಸೂರು ಪಾಕ್ ಟ್ರೇಗೆ ಹಾಕಿ ಸ್ವಲ್ಪ ಬಿಸಿ ಇರಬೇಕಾದ್ರೇ ಇದನ್ನು ಒಂದು ಚಾಕುವಿನಿಂದ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ತಣ್ಣಗಾದರೆ ಫುಲ್ಲೆಲ್ಲ ಪುಡಿ ಪುಡಿ ಆಗುತ್ತೆ, ಕರೆಕ್ಟಾಗಿ ಶೇಪ್ ಬರೋದಿಲ್ಲ. ಸ್ವಲ್ಪ ಬಿಸಿ ಇರಬೇಕಾದ್ರೇ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಮೈಸೂರು ಪಾಕ್ ಉದ್ದ ಶೇಪಲ್ಲಿರುತ್ತಲ್ಲ ಸರ್, ಅದಕ್ಕೆ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ. ನೀವು ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching.